ಎಲ್ಲರಿಗೂ ನಮಸ್ಕಾರ. ಶನಿದೇವರ ಜೊತೆಗೆ ಈ ದೇವರ ಆರಾಧನೆ ಮಾಡಿ, ಜೀವನದ ಎಲ್ಲ ದುಃಖಗಳು ದೂರವಾಗುತ್ತವೆ. ವ್ಯಾಸ ಹನುಮಂತನನ್ನು ಶನಿಯನ್ನು ಹಿಂದಿರುಗುವಂತೆ ಕೇಳಿಕೊಂಡರು. ಆದರೆ ಶನಿಯು ಪದೇ ಪದೇ ಹೋರಾಡಲು ಬೇಡಿಕೊಳ್ಳುತ್ತಿದ್ದರು. ಹನುಮಂತನು ಕೋಪಗೊಂಡು ಯುದ್ಧಕ್ಕೆ ಸಿದ್ಧರಾದರು. ಹೀಗಾಗಿ ಇಬ್ಬರ ನಡುವೆ ಯುದ್ಧ ಪ್ರಾರಂಭವಾಯಿತು. ಶನಿದೇವರು ನಮ್ಮ ಜೀವಿತಾವಧಿಯಲ್ಲಿ ಮಾಡಿದ ಕಾರ್ಯಗಳ ಮೇಲೆ ಯಾವಾಗಲೂ ಗಮನ ಹರಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಶನಿದೇವರು ಒಬ್ಬ ವ್ಯಕ್ತಿಗೆ ಅವನ ಕಾರ್ಯಗಳಿಗೆ ಅನುಗುಣವಾಗಿ ಫಲವನ್ನು ನೀಡುತ್ತಾರೆ. ಅವರನ್ನು ನ್ಯಾಯದ ದೇವರು ಎಂದು ಪರಿಗಣಿಸಲಾಗುತ್ತದೆ. ಆದರೆ ಬಹುತೇಕರು ಶನಿದೇವರ ಹೆಸರು ಕೇಳಿದರೆ ಹೆದರುತ್ತಾರೆ. ವಾಸ್ತವವಾಗಿ ಶನಿಯನ್ನು ಜ್ಯೋತಿಷ್ಯದಲ್ಲಿ ನ್ಯಾಯದ ದೇವರು ಎಂದು ಕರೆಯಲಾಗುತ್ತದೆ ಎಂದು ಹೇಳುತ್ತಾರೆ. ಕರ್ಮಕ್ಕನುಸಾರವಾಗಿ ಎಲ್ಲರಿಗೂ ಫಲವನ್ನು ಕೊಡುತ್ತಾರೆ ಎಂದು ಹೇಳಲಾಗುತ್ತದೆ. ಸನಾತನ ಧರ್ಮದ ಪ್ರಕಾರ ಶನಿವಾರವನ್ನು ವಾರದಲ್ಲಿ shanideva ಪೂಜೆಗೆ ವಿಶೇಷ ದಿನವೆಂದು ಪರಿಗಣಿಸಲಾಗುತ್ತದೆ. ಶನಿಯು ಶನಿಗ್ರಹಕ್ಕೆ ಕಾರಣ ಗ್ರಹ ಎಂದು ಜ್ಯೋತಿಷ್ಯವು ನಂಬುತ್ತದೆ. ಯಾವುದೇ ಕೆಟ್ಟ ಕಾರ್ಯವು ಅವರಿಂದ ಮರೆಮಾಡಲ್ಪಟ್ಟಿಲ್ಲ. ಶನಿದೇವರು ಖಂಡಿತವಾಗಿಯೂ ಎಲ್ಲರಿಗೂ ಕೆಟ್ಟ ಕಾರ್ಯಗಳ ಫಲವನ್ನು ನೀಡುತ್ತಾರೆ. ತಪ್ಪನ್ನು ಉದ್ದೇಶಪೂರ್ವಕವಾಗಿ ಮಾಡಿದ್ದರೆ ತಪ್ಪುಗಳ ಮೇಲೆ ಶನಿದೇವರು ತನ್ನ ಕಣ್ಣನ್ನು ಇಡುತ್ತಾರೆ. ಆದ್ದರಿಂದ ಅವರ ಆರಾಧನೆ ಬಹಳ ಮುಖ್ಯ. ಪುರಾಣದ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಶನಿದೇವರು ತನ್ನ ಶಕ್ತಿಗಳ ಬಗ್ಗೆ ಬಹಳ ಹೆಮ್ಮೆ ಪಡುತ್ತಿದ್ದರು. ಹನುಮಂತನು ಬಹಳ ಶಕ್ತಿಶಾಲಿ ಎಂದು ತಿಳಿದಾಗ ಶನಿದೇವರು ಅವರೊಂದಿಗೆ ಯುದ್ಧಕ್ಕೆ ಹೋದರು. shanideva ಹನುಮಂತನನ್ನು ಆಹ್ವಾನಿಸಿದರು. ಆ ಸಮಯದಲ್ಲಿ ಅವರು ತನ್ನ ಆರಾಧ್ಯ ಭಗವಾನ್ ಶ್ರೀರಾಮನನ್ನು ಧ್ಯಾನಿಸುತ್ತಿದ್ದರು. ಹನುಮಂತ ಶನಿಯನ್ನು ಹಿಂದಿರುಗುವಂತೆ ಕೇಳಿಕೊಂಡರು. ಆದರೆ ಶನಿಯು ಪದೇ ಪದೇ ಹೋರಾಡಲು ಬೇಡಿಕೊಳ್ಳುತ್ತಿದ್ದರು. ಹನುಮಂತನು ಕೋಪಗೊಂಡು ಯುದ್ಧಕ್ಕೆ ಸಿದ್ಧರಾದರು. ಹೀಗಾಗಿ ಇಬ್ಬರ ನಡುವೆ ಯುದ್ಧ ಪ್ರಾರಂಭವಾಯಿತು. ಹನುಮಂತನು ಶನಿದೇವರಿಗೆ ಥಳಿಸಿದ್ದರಿಂದಾಗಿ ಆತ ಗಾಯಗೊಂಡರು. ಈ ಸಂದರ್ಭದಲ್ಲಿ ಶನಿದೇವರು ಕ್ಷಮೆ ಕೇಳಿದ್ದರಿಂದಾಗಿ ಹನುಮಾನ್ ಅವರನ್ನು ಕ್ಷಮಿಸಿ ಗಾಯಕ್ಕೆ ಹಚ್ಚಲು ಎಣ್ಣೆಯನ್ನು ಕೊಟ್ಟರು. ಎಣ್ಣೆ ಹಚ್ಚಿದ ತಕ್ಷಣ ಶನಿದೇವರ ಗಾಯಗಳು ವಾಸಿಯಾಗಿ ನೋವು ಮಾಯವಾಯಿತು. ಇನ್ನು ಮುಂದೆ ನಿನ್ನನ್ನು ಪೂಜಿಸುವ ಯಾವುದೇ ಭಕ್ತನು ಶನಿದೇವರ ಕೋಪಕ್ಕೆ ಗುರಿಯಾಗುವುದಿಲ್ಲ ಎಂದು ಶನಿದೇವರು ಹನುಮಂತನಿಗೆ ಹೇಳಿದರು. ಅಂದಿನಿಂದ ಶನಿದೇವರೊಂದಿಗೆ ಹನುಮಂತನನ್ನು ಪೂಜಿಸುವ ಸಂಪ್ರದಾಯ ಪ್ರಾರಂಭವಾಯಿತು. ಪ್ರತಿ ಶನಿವಾರ ಶನಿದೇವರನ್ನು ಪೂಜಿಸಿದರೆ ಅದು ಶನಿದೇವರ ಅನುಗ್ರಹವನ್ನು ತರುತ್ತದೆ ಮತ್ತು ಗ್ರಹಗಳ ಸ್ಥಿತಿಯನ್ನು ಸುಧಾರಿಸುತ್ತದೆ ಎಂದು ನಂಬಲಾಗಿದೆ. ಪ್ರತಿ ಶನಿವಾರ ದೇವಸ್ಥಾನದಲ್ಲಿ ಸಾಸಿವೆ ಎಣ್ಣೆ ಅಥವಾ ದೀಪವನ್ನು ಬೆಳಗಿಸಿ ಮತ್ತು ಈ ದೀಪವನ್ನು ಅವರ ವಿಗ್ರಹದ ಮುಂದೆ ಅಲ್ಲ, ಆದರೆ ದೇವಾಲಯದಲ್ಲಿ ಇರಿಸಲಾಗಿರುವ ಅವರ ಶಿಲೆಯ ಮುಂದೆ ಇಡುವುದನ್ನು ಖಚಿತಪಡಿಸಿಕೊಳ್ಳಿ. ಹತ್ತಿರದಲ್ಲಿ ಶನಿ ದೇವಾಲಯವಿಲ್ಲದಿದ್ದರೆ ಪಿಪ್ಪಳ ಮರದ ಮುಂದೆ ಎಣ್ಣೆಯ ದೀಪವನ್ನು ಹಚ್ಚಿ, ಇಲ್ಲದಿದ್ದರೆ ಸಾಸಿವೆ ಎಣ್ಣೆಯನ್ನು ಬಡವರಿಗೆ ದಾನ ಮಾಡಿ. ಎಳ್ಳು ಅಥವಾ ಯಾವುದೇ ಕಪ್ಪು ವಸ್ತುವನ್ನು ಎಣ್ಣೆಯೊಂದಿಗೆ ಶನಿದೇವರಿಗೆ ಅರ್ಪಿಸಿ. ನಂತರ ಶನಿ ಮಂತ್ರ ಅಥವಾ ಶನಿ ಚಾಲೀಸ ಪಠಿಸಿ. ಶನಿ ಪೂಜೆಯ ನಂತರ ಹನುಮಾನ್ಜಿ ಪೂಜೆ. ಅವರ ವಿಗ್ರಹದ ಮೇಲೆ ಸಿಂಧೂರವನ್ನು ಲೇಪಿಸಿ ಅದರ ಮೇಲೆ ಬಾಳೆಹಣ್ಣು ಹಾಕಿ. ಪ್ರಾಂ ಪ್ರೀಂ ಪ್ರೂನ್ ಸಹ ಶನೈಶ್ಚರಾಯೈ ನಮಃ ಭಕ್ತರು ಶನಿವಾರ ಹನುಮಾನ್ ಪೂಜೆಯ ನಂತರವೇ ಶನಿ ಪೂಜೆಯನ್ನು ಮಾಡಬೇಕು. ಶನಿದೇವರ ಪೂಜೆಯ ಸಮಯದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಹನುಮಂತನನ್ನು ಪೂಜಿಸಿದ ನಂತರ ಶನಿದೇವರನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಂತೋಷ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಮಾತೆ ಮಹಾಲಕ್ಷ್ಮಿಯು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ನಾವು ಅನೇಕ ಪರಿಹಾರಗಳನ್ನು ಮತ್ತು ಅನೇಕ ಪೂಜೆಗಳನ್ನು ಮಾಡುತ್ತಿದ್ದೇವೆ. ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಖಾಯಮಾಗಿ ನೆಲೆಸಿದರೆ ಆದಾಯ ಹೆಚ್ಚುತ್ತದೆ, ಸಾಲದ ಬಾಧೆಯಿಂದ ಪಾರಾಗುತ್ತದೆ, ದುಂದು ವೆಚ್ಚ ತಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಶುಕ್ರವಾರದಂದು ಉಪ್ಪನ್ನು ಖರೀದಿಸುವುದು ನಾವು ಮಾಡುವ ಪರಿಹಾರಗಳಲ್ಲಿ ಒಂದಾಗಿದೆ. ಆ ಉಪ್ಪಿನೊಂದಿಗೆ ನೀವು ಖರೀದಿಸುವ 3 ವಸ್ತುಗಳು ನಿಮಗೆ ಅನಿರೀಕ್ಷಿತ ಅದೃಷ್ಟವನ್ನು ತರುತ್ತದೆ. ಅನೇಕ ವಸ್ತುಗಳನ್ನು ಮಾತೆ ಮಹಾಲಕ್ಷ್ಮಿಯ ಸುಗಂಧ ದ್ರವ್ಯಗಳೆಂದು ಪರಿಗಣಿಸಲಾಗುತ್ತದೆ. ಸಮುದ್ರ ಉತ್ಪನ್ನಗಳು, ಮಂಗಳಕರ ವಸ್ತುಗಳು, ಬಿಳಿ ಬಣ್ಣದ ವಸ್ತುಗಳು ಮತ್ತು ಪರಿಮಳಯುಕ್ತ ವಸ್ತುಗಳಲ್ಲಿ ತಾಯಿ ಮಹಾಲಕ್ಷ್ಮಿ ನೆಲೆಸುತ್ತಾರೆ. ಆ ವಸ್ತುಗಳನ್ನಿಟ್ಟು ಪೂಜಿಸಿದರೆ ಆಕೆಯ ಕೃಪೆ ಪರಿಪೂರ್ಣವಾಗಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಇದನ್ನು ಆಧರಿಸಿಯೇ ಸಮುದ್ರದಿಂದ ಉತ್ಪತ್ತಿಯಾಗುವ ಕಲ್ಲು, ಉಪ್ಪು, ಶಂಖ ಇತ್ಯಾದಿಗಳಲ್ಲಿ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಿರುತ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ಗಾಜಿನ ಪಾತ್ರೆ ಅಥವಾ ಮಣ್ಣಿನ ಪಾತ್ರೆ ಖರೀದಿಸಬೇಕು. ಅದನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಗುರುವಾರವೇ ಸಿದ್ಧವಾಗಿಸಿಕೊಳ್ಳಿ. ಶುಕ್ರವಾರ ಬೆಳಗ್ಗೆ ಅಂಗಡಿಯಿಂದ ವಸ್ತುಗಳನ್ನು ಖರೀದಿಸಿದ ನಂತರ ನಾವು ಈ ಗಾಜಿನ ಪಾತ್ರೆಯನ್ನು ತೆಗೆದುಕೊಂಡು ಅದನ್ನು ಪೂಜಾ ಕೋಣೆಯಲ್ಲಿ ಇರಿಸಿ ಮತ್ತು ಆ ಗಾಜಿನ ಪಾತ್ರೆಯಲ್ಲಿ ಬಹಳಷ್ಟು ಉಪ್ಪನ್ನು ಸುರಿಯಬೇಕು. ನಂತರ ಅದರ ಮೇಲೆ ಅರಿಶಿನ ಪುಡಿ, ಅರಿಶಿನ ಮತ್ತು ಏಲಕ್ಕಿ ಹಾಕಿ ಅದರೊಂದಿಗೆ 1 ರೂಪಾಯಿ ನಾಣ್ಯವನ್ನು ಇಟ್ಟುಕೊಳ್ಳಬೇಕು. ಈ ಗಾಜಿನ ಪಾತ್ರೆಯನ್ನು ಮನೆಯ ಯಾವುದೋ ಮೂಲೆಯಲ್ಲಿ ಯಾರಿಗೂ ಕಾಣದಂತೆ ಇಡಬೇಕು. ಅಶಕ್ತರು ಅದನ್ನು ಪೂಜಾ ಕೋಣೆಯ ಮೂಲೆಯಲ್ಲಿ ಇಡಬಹುದು. ಮರುದಿನ ಶನಿವಾರ ಬೆಳಿಗ್ಗೆ ಪೂಜೆಯ ನಂತರ ನಾವು ಈ ಗಾಜಿನ ಪಾತ್ರೆಯಲ್ಲಿ ಎಲ್ಲ ಪದಾರ್ಥಗಳನ್ನು ತೆಗೆದುಕೊಂಡು ಅಡುಗೆ ಮನೆಗೆ ಹೋಗಿ ಅಡುಗೆಗೆ ಬಳಸಬೇಕು. ಗಾಜಿನ ಸಾಮಾನುಗಳನ್ನು ಸ್ವಚ್ಛವಾಗಿಡಿ. ಮಹಿಳೆಯರು ಸ್ನಾನ ಮಾಡುವಾಗ ಮುಖಕ್ಕೆ ಹಚ್ಚಿಕೊಳ್ಳಲು ಅರಿಶಿನವನ್ನು ಬಳಸಬಹುದು. ಅಂತಹ ಅಭ್ಯಾಸವಿಲ್ಲದವರು ಮನೆಗೆ ಬರುವ ಸುಮಂಗಲಿಯರಿಗೆ ಈ ಹಳದಿ ಗಡ್ಡೆಯನ್ನು ದಾನ ಮಾಡಬಹುದು. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.